ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೇವರಾಜು ಅರಸು ಇವತ್ತಿಗೂ ಈ ಹೆಸರು ಅವರ ಅನುಯಾಯಿಗಳಿಗೆ, ಅವರನ್ನ ಹತ್ತಿರದಿಂದ ಕಂಡವರಿಗೆ ರೋಮಾಂಚನ. ಅವರ ಜನಪರ ಆಡಳಿತ ಅನೇಕರಿಗೆ ಸ್ಫೂರ್ತಿ. ಆದರೆ ಇಂಥ ಅರಸು ಅವರು ಒಂದ್ ಹಂತದಲ್ಲಿ ಕುಸಿತಾ ಬಂದ್ರು. ಅದು ಅವರನ್ನ ಅವನತಿಯತ್ತಲೂ ಕೊಂಡೊಯ್ತು. ಇದಕ್ಕೆ ಕಾರಣ ಏನು ಅಂತ ನೋಡಿದ್ರೆ ಅಲ್ಲಿ ಕಾಣಿಸ್ಕೊಳ್ಳೋದೇ ಅವರ ದತ್ತುಪುತ್ರಿಯ ನೆರಳು. ಅರೆ, ಅರಸು ಅವರಿಗೆ ಅದಾಗ್ಲೇ ಮೂವರು ಪುತ್ರಿಯರು ಇದ್ರಲ್ವಾ, ಮತ್ತೊಬ್ಬ ಪುತ್ರಿಯನ್ನ ಅರಸು ಅವರು ದತ್ತು ತೆಗೆದುಕೊಂಡ್ರ? ಆಕೆ ನಿಜಕ್ಕೂ ದತ್ತು ಪುತ್ರಿನಾ? ಹೀಗಾಗೋಕೆ ಕಾರಣವಾದ್ರೂ ಏನು? ಆಕೆ ಎಂಟ್ರಿ ಆದ್ಮೇಲೆ ಅರಸು ಅವರ ರಾಜಕೀಯ ಬದುಕು ಎತ್ತ ಸಾಕ್ತು ಅನ್ನೋದನ್ನ ನಾವಿವತ್ತು ಈ ಸ್ಟೋರಿಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅರಸು ಅವರ ದತ್ತುಪುತ್ರಿಯ ಈ ಕತೆ ಆರಂಭ ಆಗೋದು ಅರಸು ಅವರು ಇಂದಿರಾ ಗಾಂಧಿಗೆ ಮತ್ತಷ್ಟು ನಿಕಟರಾದ ಮೇಲೆ. ಅದೇನಾಗುತ್ತೆ ಅಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೇಳರ ಕಾಲಘಟ್ಟ, ತುರ್ತು ಪರಿಸ್ಥಿತಿ. ದೇಶದ ಜನರು ಕಾಂಗ್ರೆಸ್ ಅನ್ನ ಹೀನಾಯವಾಗಿ ಸೋಲಿಸಿರ್ತಾರೆ. ಈ ಸೋಲಿನ ಕಹಿಗುಳಿಗೆ ನುಂಗಿದ ಇಂದಿರಾ ಗಾಂಧಿ ಒದ್ದಾಡ್ತಾ ಇರ್ತಾರೆ. ನಗುವಾಗ ಎಲ್ಲರೂ ನೆಂಟರು ಅನ್ನೋ ಹಾಗೆ ಅಂಥ ಸಂದರ್ಭದಲ್ಲೇ ಇಂದಿರಾ ಗಾಂಧಿಗೆ ನಿಷ್ಠರಾಗಿದ್ದ ಬಹುತೇಕರು ಇಂದಿರಾ ಗಾಂಧಿ ಟೆಂಟ್ನಿಂದ ಎದ್ದು ಹೋಗಿ ಆಂಧ್ರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಬ್ರಹ್ಮಾನಂದ ರೆಡ್ಡಿ ಅವರ ಡೇರಿಯಲ್ಲಿ ಕಾಣಿಸ್ಕೊಳ್ತಾರೆ. ರೆಡ್ಡಿ ಕಾಂಗ್ರೆಸ್ ಸ್ಥಾಪನೆ ಮಾಡ್ತಾರೆ. ಆದರೆ ಅರಸು ಮಾತ್ರ ಇಂದಿರಾ ಗಾಂಧಿ ಜೊತೆಯಲ್ಲೇ ಉಳಿದುಕೊಳ್ತಾರೆ. ಇದು ಇಂದಿರಾ ಗಾಂಧಿ ಅವರಿಗೆ ಇಷ್ಟವಾಗುತ್ತೆ. ಇಲ್ಲಿಂದ ಇಂದಿರಾ ಗಾಂಧಿಗೆ ಅರಸು ಮತ್ತಷ್ಟು ಹತ್ತಿರ ಆಗ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ವಾರಕ್ಕೆ ಎರಡು ಬಾರಿ ಆದರೂ ದೆಹಲಿಗೆ ಹೋಗ್ಬೇಕಾಗಿರುತ್ತೆ. ಇಂದಿರಾ ಅವರ ಜೊತೆ ರಾಜಕೀಯ ಚಟುವಟಿಕೆಗಳ ಬಗ್ಗೆ ಚರ್ಚೆ ನಡೆಸಬೇಕಾಗತ್ತೆ. ಇಂತಹ ಸಂದರ್ಭದಲ್ಲೇ ಅರಸು ಅವರಿಗೆ ಮೂವತ್ಮೂರು ವರ್ಷದ ಒಬ್ಬ ಮಹಿಳೆಯ ಪರಿಚಯ ಆಗುತ್ತೆ. ಅವರ ಹೆಸರು ನಿರ್ಮಲಾ ಪ್ರಸಾದ್. ನಿರ್ಮಲಾ ಪ್ರಸಾದ್ ಈಕೆಯೇನು ಸಾಮಾನ್ಯರಲ್ಲ, I F S ಅಧಿಕಾರಿ. ಆದರೆ ಇಂದಿರಾ ಅವರ ಕಟ್ಟ ಅಭಿಮಾನಿ. ಇವರು ವಿದೇಶಾಂಗ ವ್ಯವಹಾರಗಳ ಇಲಾಖೆಯಲ್ಲಿ ಆಫೀಸರ್ ಆಗಿದ್ರು. ಇಂದಿರಾ ಗಾಂಧಿ ಸೋತ್ರಲ್ಲ, ಆಗ ಇದೇ ಅಧಿಕಾರಿ ಇಂಡೋನೇಷ್ಯಾದಲ್ಲಿದ್ದ ರಾಯಭಾರಿ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಯಾವಾಗ ಇಂದಿರಾ ಗಾಂಧಿ ಸೋತ್ರೋ ಇದರಿಂದ ನೋವು ಅನುಭವಿಸಿದ ನಿರ್ಮಲಾ ಪ್ರಸಾದ್ ಮೂರು ತಿಂಗಳ ರಜೆ ಹಾಕಿ ಇಂದಿರಾ ಅವರ ಮನೆಗೆ ಬಂದ್ರು. ಅವರ ಜೊತೆ ಇದ್ರು. ಇಲ್ಲೇ ಅರಸುಗೆ ನಿರ್ಮಲಾ ಪ್ರಸಾದ್ ಪರಿಚಯ ಆಗೋದು.
ಅವತ್ತಿನ ಸಂದರ್ಭದಲ್ಲಿ ಇಂದಿರಾ ಅವರಿಗೆ ಬರ್ತಿದ್ದ ಪತ್ರಗಳ ವ್ಯವಹಾರವನ್ನ ನಿರ್ಮಲಾ ಪ್ರಸಾದ್ ಅವರೇ ನೋಡ್ಕೊಳ್ತಾ ಇರ್ತಾರೆ. ಇನ್ನು ಅರಸು ಬೇರೆ ವಾರದಲ್ಲಿ ಎರಡು ಬಾರಿ ಇಂದಿರಾ ಗಾಂಧಿ ಅವರನ್ನ ಕಾಣೋಕೆ ಬರ್ತಿರ್ತಾರೆ. ಹೀಗೆ ಬಂದಾಗ್ಲೆಲ್ಲ ಅರಸು ಹಾಗೂ ನಿರ್ಮಲಾರು ಹಲವು ವಿಚಾರಗಳ ಬಗ್ಗೆ ಮಾತುಕತೆ, ಚರ್ಚೆ ಮಾಡ್ತಾನೆ ಇರ್ತಾರೆ. ಸಾಲದಕ್ಕೆ ಈಕೆ ಕರ್ನಾಟಕದವರು ಕೂಡ. ಇದು ಇವರಿಬ್ರು ಮತ್ತಷ್ಟು ಹತ್ತಿರವಾಗಲು ಕಾರಣವಾಯಿತು. ಅರಸು ಅವರ ಆಪ್ತರು ಹೇಳೋ ಹಾಗೆ ನಿರ್ಮಲಾ ಪ್ರಸಾದ್ ಸಿಕ್ಕಾಪಟ್ಟೆ ಬುದ್ಧಿವಂತೆ, ರಾಜಕೀಯ ವಿಚಾರಗಳಲ್ಲಿ ಪ್ರಬುದ್ಧೆ, ಪತ್ರ ವ್ಯವಹಾರಗಳಲ್ಲಿ ಪ್ರತಿಭಾವಂತೆ. ಹೀಗೆ ಅರಸು ಹಾಗೂ ನಿರ್ಮಲಾ ಪ್ರಸಾದ್ ಕೆಲವೇ ತಿಂಗಳಲ್ಲಿ ತೀರಾ ಹತ್ತಿರವಾಗ್ಬಿಟ್ರು. ಅಂದಿನ ದಿನದಲ್ಲಿ ಅರಸು ಅವರು ವಾರಕ್ಕೆರಡು ಬಾರಿಯಾದರೂ ದೆಹಲಿಗೆ ಬರೋದು ಕಾಯಂ ಆಗ್ಬಿಟ್ಟಿತ್ತು. ಹೀಗೆ ಬರ್ತಿದ್ದ ಅರಸು ಅವರು ಇಂದಿರಾ ಜೊತೆ ರಾಜಕೀಯ ಚರ್ಚೆ ನಡೆಸಿ ಕರ್ನಾಟಕ ಭವನದಲ್ಲಿ ಕೂತು ಅಲ್ಲಿಂದಲೇ ಅಧಿಕಾರಿಗಳಿಗೆ ಸಲಹೆ ಸೂಚನೆ ಕೊಟ್ಟು ಕೆಲಸ ಮಾಡಿಸ್ತಿದ್ರು. ಇದರ ನಡುವೆ ನಿರ್ಮಲಾ ಪ್ರಸಾದ್ ಅವರ ಭೇಟಿಗೂ ಒಂದಷ್ಟು ಸಮಯ ಮೀಸಲಿಡ್ತಾ ಇದ್ರಂತೆ. ಹೀಗೆ ಇದು ನಡೀತಾ ನಡೀತಾ ಇನ್ನಷ್ಟು ಗಾಢವಾಯಿತು. ಅದರಲ್ಲೂ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಕೊನೆ ಕೊನೆಗೆ ಏನಾಗುತ್ತೆ ಅಂದ್ರೆ, ಅರಸು ದೆಹಲಿಗೆ ಬಂದಾಗ ಸಂಜೆ ಹೊತ್ತು ನಿರ್ಮಲಾ ಪ್ರಸಾದ್ ಮನೆಯಲ್ಲೇ ಕಾಲ ಕಳೀತಿದ್ರಂತೆ. ಇದರ ನಡುವೆ ಯಾರಾದ್ರೂ ಕೆಲಸಕ್ಕೆ ಅಧಿಕಾರಿಗಳು ಹಾಗೂ ಮಂತ್ರಿಗಳು ಬಂದರೂ ಅವರಿಗೆ ಅರಸು ಭೇಟಿ ಸಾಧ್ಯವಾಗ್ತಾ ಇರಲಿಲ್ಲ ಅಂತೆ. ಇದರಿಂದ ಅಧಿಕಾರಿಗಳು ಹಾಗೂ ಮಂತ್ರಿಗಳು ಅಸಹನೆ, ಅಸಮಾಧಾನ ವ್ಯಕ್ತಪಡಿಸೋಕೆ ಶುರು ಮಾಡಿದ್ರು. ಅರಸು ಹಾಗೂ ನಿರ್ಮಲಾ ಪ್ರಸಾದ್ ಬಗೆಗಿನ ರಂಗಿನ ಕಥೆಗಳು ದೆಹಲಿಯಲ್ಲಿ ಹುಟ್ಟಿ ಬೆಂಗಳೂರಿಗೆ ಬಂದು ತಲುಪಿದ್ವು. ಇಲ್ಲಿ ಅವು ಇನ್ನಷ್ಟು ರೂಪ ಪಡೆದುಕೊಂಡು ಓಡಾಡೋಕೆ ಶುರು ಮಾಡಿದ್ವು. ಇಲ್ಲಿಂದ ಆಡಳಿತದಲ್ಲಿ ಅತ್ಯಂತ ಬಲಿಷ್ಠರನ್ಸ್ಕೊಂಡಿದ್ದ ಅರಸರು ದುರ್ಬಲರಾದಂತೆ ಕಂಡುಬಂದ್ರು. ಮತ್ತೊಂದು ಕಡೆ ಅಧಿಕಾರಿಗಳು ಆಡಿದ್ದೇ ಆಟ ಅನ್ನುವಂತೆ ಆಡತೊಡಗಿದ್ರು. ಇನ್ನೂ ಒಂದು ಗುಂಪು ಅರಸು ಅವರನ್ನ ಮಣಿಸೋಕೆ ಕಾದು ಕುಳಿತಿತ್ತು. ಆ ಬಣಕ್ಕೂ ಇದು ದೊಡ್ಡ ಅಸ್ತ್ರವಾಗೋದಕ್ಕೆ ಶುರುವಾಯಿತು. ಅವರೆಲ್ಲರೂ ಅರಸು ಹಠಾವ್ ಆರಂಭಿಸಿದ್ರು. ಆಗ ವಿಧಾನಸಭೆಯಲ್ಲಿ ನಲವತ್ತು ಮಂದಿ ಜನತಾ ಪಕ್ಷದ ಶಾಸಕರಿದ್ರು. ಅವರು ಕೂಡ ಇವರೊಂದಿಗೆ ಹಿಂದಿನಿಂದ ಸೇರಿಕೊಂಡ್ರು. ಇನ್ನು ಈ ಅರಸು ಹಾಗೂ ನಿರ್ಮಲಾ ಪ್ರಸಾದ್ರ ಸಂಬಂಧದ ವಿಚಾರ ಮಾಧ್ಯಮಗಳಿಗೂ ಗೊತ್ತಾಯ್ತು. ಹಾಗಂತ ಯಾವುದೇ ಪತ್ರಿಕೆ ಸುಮ್ಮನೆ ಬರೆಯೋಕೆ ಹೋಗ್ಲಿಲ್ಲ. ಆದ್ರೆ ಅವತ್ತೊಂದು ದಿನ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಚಾರ ಪ್ರಸ್ತಾಪಕ್ಕೆ ಬಂತು. ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಸಮಚಿತ್ತವಾಗಿಯೇ ಉತ್ತರ ಕೊಟ್ರು. ಯಾವುದನ್ನೂ ತಳ್ಳಿ ಹಾಕುವ ಕೆಲಸ ಮಾಡಲಿಲ್ಲ. ಇದು ನನ್ನ ಖಾಸಗಿ ವಿಚಾರ ಅಂತನೂ ಹೇಳಲಿಲ್ಲ. ಬದಲಿಗೆ ಅದನ್ನ ಒಪ್ಪಿಕೊಂಡ್ರು. ಅಲ್ಲದೆ ಇದು ಅನೈತಿಕವಾದದ್ದೇನೂ ಅಲ್ಲ, ಇದು ತಂದೆ ಮಗಳ ಸಂಬಂಧ ಅಂದ್ರು. ಇದನ್ನ ಕೇಳಿದ ಪತ್ರಕರ್ತರು ಇನ್ನೊಂದಷ್ಟು ಕಾಲು ಎಳೆಯೋಕೆ ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ಅರಸು ವಿಷಯ ಅಂತ ಮಾಡೋಕೆ ಹೋಗಿ ನಿರ್ಮಲಾ ಪ್ರಸಾದ್ ನನ್ನ ದತ್ತುಪುತ್ರಿ ಅಂದುಬಿಟ್ರು.
ಅರಸು ಅವರು ಹೀಗೆ ಹೇಳಿದ್ದೇ ಹೇಳಿದ್ದು ಈ ವಿಚಾರ ದೊಡ್ಡ ಸುದ್ದಿಯಾಗಿ ಹೋಯ್ತು. ಪತ್ರಿಕೆಗಳು ಸಾಕಷ್ಟು ರಂಗುರಂಗಾಗಿ ಬರೆದ್ವು. ಅರಸು ಅವರು ಏನೇ ಹೇಳಲಿ, ಇವರಿಬ್ಬರ ಸಂಬಂಧ ಅನುಬಂಧದ ಬಗ್ಗೆ ಗೊತ್ತಿದ್ದವರು ಮತ್ತೇನೋ ಮಾತಾಡೋಕೆ ಶುರು ಮಾಡಿದ್ರು. ಆದ್ರೆ ಇದರ ಎಫೆಕ್ಟ್ ತಕ್ಷಣಕ್ಕೆ ಆಗದೇ ಇದ್ರೂ ಒಂದೊಂದಾಗಿ ಬಂದು ಅರಸು ಅವರ ಕುತ್ತಿಗೆಗೆ ಸುತ್ತಿಕೊಳ್ತು. ನಿರ್ಮಲಾ ಪ್ರಸಾದ್ ವಿಚಾರ ಸದ್ದು ಮಾಡಿದ ಸ್ವಲ್ಪೇ ದಿನಕ್ಕೆ ಮಂಡ್ಯದಲ್ಲೊಂದು ದೊಡ್ಡದಾದ ಚಳುವಳಿ ನಡೆಯುತ್ತೆ. ಆ ಭಾಗದ ರೈತರು ವರುಣಾ ನಾಲೆಯ ಕಾಮಗಾರಿ ವಿರೋಧಿಸಿ ಚಳುವಳಿ ಕೈಗೊಳ್ತಾರೆ. ಈ ವೇಳೆ ಅರಸು ಸರ್ಕಾರದಲ್ಲಿ ಪ್ರಭಾವಿ ಮಂತ್ರಿಯಾಗಿದ್ದ ಎಸ್ ಎಂ ಕೃಷ್ಣ ರಾಜೀನಾಮೆ ಕೊಟ್ಟು ರೈತರ ಜೊತೆ ಬಂದು ಕೂತ್ರು. ಕೃಷ್ಣ ಮಂಡ್ಯದವರೇ ಆಗಿದ್ರಿಂದ ಅವರು ಹೋರಾಟದಲ್ಲಿ ಭಾಗಿಯಾಗೋದು ಅನಿವಾರ್ಯವೂ ಆಗಿತ್ತು. ಇನ್ನು ಕೃಷ್ಣರ ಜೊತೆ ಕೆ ಎಚ್ ಪಾಟೀಲ್ರು ಕೂಡ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ರೈತರ ಒಟ್ಟಿಗೆ ನಿಂತರು. ಇದೇ ವೇಳೆ ಅರಸು ಅವರ ವಿರುದ್ಧ ಒಂದಷ್ಟು ಶಾಸಕರು ಸದಾ ನಂಜು ಕಾರ್ತಾ ಇದ್ರು. ಅವರೇನೇ ಮಾಡಿದ್ರೂ ಮುಖ್ಯಮಂತ್ರಿಗಳಿಗೆ ಶಾಸಕರ ಬೆಂಬಲ ಇಲ್ಲ ಅಂತ ತಲೆ ಎಣಿಕೆ ಹಾಕುವ ಕೆಲಸಕ್ಕೂ ಮುಂದಾದ್ರು. ಇದಾದ ನಂತರ ಒಂದರ ಮೇಲೊಂದು ಹೊಡೆತ ಬೀಳೋಕೆ ಶುರುವಾಯಿತು. ಇಲ್ಲಿ ಅರಸು ಅವರ ವಿರುದ್ಧ ಒಂದ್ ಕಡೆ ಸ್ವಪಕ್ಷದವರೇ ಕೆಲಸ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಕೇಂದ್ರದಲ್ಲಿ ಆಡಳಿತದಲ್ಲಿದ್ದ ಜನತಾ ಪಕ್ಷದ ಸರ್ಕಾರ ಅರಸುರನ್ನ ಮುಗಿಸೋಕೆ ಕೆಲ ಕೆಲಸಗಳನ್ನ ಸಾಕಷ್ಟು ವ್ಯವಸ್ಥಿತವಾಗಿ ಮಾಡ್ತಾ ಇತ್ತು. ಯಾಕೆಂದ್ರೆ ಅರಸರನ್ನ ಈ ಬಾರಿ ರಾಜೀನಾಮೆ ನೀಡುವಂತೆ ಮಾಡದಿದ್ರೆ ಮುಂದಿನ ಚುನಾವಣೆಯಲ್ಲಿ ನಾವು ಮಖಾಡೆ ಮಲ್ಗೋದು ಪಕ್ಕಾ ಅನ್ನೋದು ಅವರಿಗೆ ಗೊತ್ತಿತ್ತು. ಹೀಗಾಗಿ ಹೇಗಾದ್ರೂ ಮಾಡಿ ಅರಸು ಅವರು ರಾಜೀನಾಮೆ ಕೊಡಬೇಕು ಅಂಥದ್ದೊಂದು ಸನ್ನಿವೇಶ ಸೃಷ್ಟಿ ಮಾಡಲು ನೋಡ್ತಾ ಇದ್ರು. ಅವಕಾಶ ಸಿಕ್ಕಾಗ್ಲೆಲ್ಲ ನಿರ್ಮಲಾ ಪ್ರಸಾದ್ ಅವರ ವಿಚಾರ ತೆಗೆದು ಆ ಸುದ್ದಿ ಜೀವಂತ ಇರುವಂತೆ ನೋಡ್ಕೊಂಡಿದ್ರು. ಅಷ್ಟಕ್ಕೂ ದೇವರಾಜ ಅರಸುಗೆ ಇದೆಲ್ಲದರ ಸೂಕ್ಷ್ಮ ಅರ್ಥ ಆಗ್ತಿರ್ಲಿಲ್ಲ ಅಂದ್ಕೋಬೇಡಿ. ಎಲ್ಲಾ ಸಂಚುಗಳ ಬಗ್ಗೆ ಗೊತ್ತಾಗ್ತಾ ಇತ್ತು. ಅದಕ್ಕೆ ತಕ್ಕಂತೆ ಅರಸು ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ಕೋತಾ ಇದ್ರು. ಆದ್ರೂ ಇದರ ನಡುವೆ ಜ್ಯೋತಿಷಿಯೊಬ್ರು ಹೇಳಿದ ಒಂದು ವಿಚಾರ ಅರಸುರನ್ನ ಕೊರೆಯೋಕೆ ಶುರು ಮಾಡ್ತು. ಅದೇನು ಅಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಹೊಸ ವರ್ಷ ಆರಂಭ ಆಗೋ ವೇಳೆ ನೀವು ಅಧಿಕಾರದಲ್ಲಿ ಇರಲ್ಲ ಅಂತ, ಆದ್ರೆ ಮುಂದಿನ ಚುನಾವಣೆ ನಿಮ್ಮ ಪರವೇ ಆಗುತ್ತೆ ಅಂತ ಹೇಳಿದ್ರು. ಆ ಜ್ಯೋತಿಷಿ ಹೇಳಿದ ಮಾತು ಯಾವಾಗ ನಿಜ ಆಗ್ಬೋದು ಅಂತ ಅರಸು ಕಾದಿದ್ದೇ ಬಂತು. ಆದ್ರೆ ಅದು ನಡೆಯಲೇ ಇಲ್ಲ. ಅವತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳರ ಡಿಸೆಂಬರ್ ಮೂವತ್ತೊಂದರವರೆಗೂ ಏನೂ ಆಗ್ಲಿಲ್ಲ. ಇನ್ನೇನು ಆ ವರ್ಷ ಮುಗಿದು ಹೋಗೋಕೆ ಕೇವಲ ಒಂದೂವರೆ ಗಂಟೆ ಮಾತ್ರ ಬಾಕಿ ಇತ್ತು.
ಅರಸು ದೆಹಲಿ ವಿಮಾನ ಏರಿದ್ರು. ಈ ವೇಳೆ ಭವಿಷ್ಯ ಹೇಳಿದ್ದ ಜ್ಯೋತಿಷಿಯ ಆಪ್ತ ಕೂಡ ಜೊತೆಯಲ್ಲೇ ಇದ್ರು. ಆಗ ಅರಸು ಅವರೊಂದಿಗೆ ಆ ವಿಚಾರ ಪ್ರಸ್ತಾಪ ಮಾಡಿ, ಎಲ್ರಿ ಆ ನಿಮ್ಮ ಜ್ಯೋತಿಷಿ ಅಂತ ಕೇಳಿ ಸುಮ್ಮನಾದ್ರು. ಆದ್ರೆ ಅರಸು ಅವರು ದೆಹಲಿಯಲ್ಲಿ ಇಳಿದು ಇನ್ನೇನು ಕರ್ನಾಟಕ ಭವನ ತಲುಪಬೇಕು, ಅಷ್ಟರಲ್ಲೇ ಕೇಂದ್ರ ಸರ್ಕಾರ ಅರಸು ಅವರ ಸರ್ಕಾರವನ್ನ ವಜಾ ಮಾಡಿ ರಾಷ್ಟ್ರಪತಿ ಆಳ್ವಿಕೆ ಜಾರಿ ಮಾಡಿತ್ತು. ಅಲ್ಲಿಗೆ ಆ ಜ್ಯೋತಿಷಿ ಹೇಳಿದ್ದು ಸತ್ಯವಾಯಿತು. ಹಾಗೆ ಇದಕ್ಕೆಲ್ಲ ನಿರ್ಮಲಾ ಪ್ರಸಾದ್ ಜೊತೆಗಿನ ಸಂಬಂಧವೇ ಕಾರಣವಾ ಅನ್ನೋ ಪ್ರಶ್ನೆ ಅರಸುರನ್ನ ಕಾಡೋಕೆ ಶುರುವಾಯಿತು. ದೇವರಾಜ್ ಅರಸು ಯಾವತ್ತೂ ಅಧಿಕಾರಕ್ಕೆ ಅಂಟಿಕೊಂಡವರಲ್ಲ. ಇದರಿಂದ ಕೇಂದ್ರದ ಈ ಕಾರ್ಯಕ್ಕೆ ತಲೆ ಕೆಡಿಸಿಕೊಳ್ಳಲಿಲ್ಲ. ಆರಾಮಾಗಿ ಮೂರು ದಿನ ದೆಹಲಿಯಲ್ಲೇ ಕಳೆದ್ರು. ರಾಜ್ಯದಿಂದ ಹೋಗುವಾಗ ಮುಖ್ಯಮಂತ್ರಿಗಳಾಗಿದ್ದ ಅರಸು ಬರುವಾಗ ಮಾಜಿ ಮುಖ್ಯಮಂತ್ರಿಗಳಾಗಿದ್ರು. ಇವರ ಬರುವಿಕೆಯನ್ನೇ ಕಾದಿದ್ದ ಪತ್ರಕರ್ತಗಳು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದ್ರು. ಇದಕ್ಕೆ ಉತ್ತರಿಸಿದ ಅರಸು, ಇದು ಕೇಂದ್ರದ ದ್ವೇಷದ ರಾಜಕಾರಣ ಬಿಡಿ, ಇದಕ್ಕೆ ಚುನಾವಣೆಯಲ್ಲಿ ಉತ್ತರ ಕೊಡೋಣ ಅಂತ ಕೂಲಾಗೆ ಹೇಳಿದ್ರು. ಆದ್ರೆ ಮುಂದಿನ ದಿನದಲ್ಲಿ ಆಗಿದ್ದೇ ಬೇರೆ. ಇಂದಿರಾ ಕಾಂಗ್ರೆಸ್ನಲ್ಲಿ ಇದ್ರಲ್ಲ ಒಂದಷ್ಟು ಪ್ರಮುಖರು ಅವರೆಲ್ಲರೂ ಓಡ್ಹೋಗಿ ರೆಡ್ಡಿ ಕಾಂಗ್ರೆಸ್ಗೆ ಸೇರ್ಕೊಂಡ್ರು. ಅಳಿದುಳಿದ ನಾಯಕರು ಹಾಗೆ ಒಂದಷ್ಟು ಹೊಸ ಮುಖಗಳೊಂದಿಗೆ ಅರಸು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಚುನಾವಣೆಗೆ ಅಣಿಯಾದ್ರು. ಭರ್ಜರಿ ಪ್ರಚಾರವನ್ನು ಮಾಡಿದ್ರು. ಅವತ್ತು ಜನತಾ ಪಕ್ಷ, ರೆಡ್ಡಿ ಕಾಂಗ್ರೆಸ್ ಹಾಗೂ ಇಂದಿರಾ ಕಾಂಗ್ರೆಸ್ ಹೀಗೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿತ್ತು. ಮೂರೂ ಪಕ್ಷಗಳ ನಾಯಕರು ತಂತ್ರಗಳನ್ನ ಮಾಡಿದ್ರು. ಆದ್ರೆ ಫಲಿತಾಂಶ ಬಂದಾಗ ಬೇರೆಯದ್ದೇ ಆಗಿತ್ತು. ದೇವೇಗೌಡರ ನೇತೃತ್ವದ ಜನತಾ ಪಕ್ಷ ಭರ್ಜರಿಯಾಗಿ ಗೆದ್ದು ಪ್ರಥಮ ಸ್ಥಾನದಲ್ಲಿ ನಿಂತಿತ್ತು. ಇನ್ನು ಎರಡನೇ ಸ್ಥಾನದಲ್ಲಿ ರೆಡ್ಡಿ ಕಾಂಗ್ರೆಸ್ ಇತ್ತು. ಮೂರನೇ ಸ್ಥಾನದಲ್ಲಿ ಅರಸು ನೇತೃತ್ವದ ಇಂದಿರಾ ಕಾಂಗ್ರೆಸ್ ಇತ್ತು. ಅಲ್ಲಿಗೆ ದೇವರಾಜ್ ಅರಸು ಸೋತು ಕೈಚೆಲ್ಲಿ ಕೂತಿದ್ರು. ಅಲ್ಲಿಗೆ ದೇವರಾಜ್ ಅರಸು ಅವರ ನೇಮು ಅವತ್ತಿನ ಚುನಾವಣೆಯಲ್ಲಿ ವರ್ಕೌಟ್ ಆಗ್ಲಿಲ್ಲ. ಇಂದಿರಾ ಗಾಂಧಿಯ ವರ್ಚಸ್ಸು ಕೂಡ ಕೆಲಸ ಮಾಡಲಿಲ್ಲ. ರಾಜ್ಯದಲ್ಲಿ ಜನತಾ ಪರಿವಾರ ಪ್ರಥಮ ಬಾರಿಗೆ ಅಧಿಕಾರದ ಗದ್ದುಗೆ ಏರಿತ್ತು. ಹಾಗಿದ್ರೆ ಅರಸು ಅವರು ಸೋಲೋಕೆ ಕಾರಣವೇನು ಅನ್ನೋದನ್ನ ನೋಡಿದಾಗ ಕೇಳಿ ಬಂದಿದ್ದು ನಿರ್ಮಲಾ ಪ್ರಸಾದ್ ಅವರ ಹೆಸರು. ಅರಸು ಅವರೇನೋ ಅವರನ್ನ ಪತ್ರಕರ್ತರ ಎದುರು ದತ್ತುಪುತ್ರಿ ಅಂತ ಅಂದ್ರು. ಆದ್ರೆ ಇವರ ಜೊತೆಗಿನ ಸಂಬಂಧವೇ ಅರಸು ಅವರ ರಾಜಕೀಯ ಅವನತಿಗೆ ಕಾರಣವಾಯಿತು. ಆದ್ರೆ ಒಂದು ವಿಚಾರ ಅಂದ್ರೆ ನಿರ್ಮಲಾ ಪ್ರಸಾದ್ ಅವರ ಸಹವಾಸಕ್ಕೆ ಬಿದ್ದ ಮೇಲೆ ಆಡಳಿತದ ಮೇಲೆ ಹಿಡಿತ ಕಳೆದುಕೊಂಡ್ರು. ಇವೇ ಅರಸು ಅವರ ಸೋಲಿಗೆ ಕಾರಣವಾಯಿತು ಅನ್ನೋದು. ಆದ್ರೆ ಇದೆಲ್ಲ ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ನಿಗೂಢವಾಗಿಯೇ ಉಳಿದುಕೊಂಡಿದೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.